ಏಳೂರು ಗ್ರಾಮದಲ್ಲಿ ಒಂದು ಗ್ರಾಮದ ಹಂಚಿನಾಳ ಗ್ರಾಮದ ಎಸ್ ವೈ ಅವರು ಈ ಗ್ರಾಮದಲ್ಲಿ ನೂತನ ದೇವಸ್ಥಾನ ಲೋಕಾರ್ಪಣೆಯೊಂದಿಗೆ ಅದರ ಅಂಗವಾಗಿ ದೇವಿ ಜಾತ್ರೆಯ ಅಂಗವಾಗಿ ಹನ್ನೊಂದು ಒಂಬತ್ತು ದಿನಗಳ ಪರ್ಯಂತರವಾಗಿ ನಡೆದು ಬರ್ತಕ್ಕಂಥ ದೇವಿ ಪುರಾಣದ ಆ ಸಾರಾಂಶವನ್ನ ಸವಿಸ್ತಾರವಾಗಿ ನಿಮ್ಮೆಲ್ಲರಿಗೆ ಹೇಳ್ತಕ್ಕಂಥ ಪೂಜ್ಯ ಅಜೇಂದ್ರ ಮಹಾಸ್ವಾಮಿಗಳು ಏಕದಂಡಿಗಿ ಮಠ ಶಾಪೂರ್ ಪೂಜ್ಯರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ಈ ಸಮಾರಂಭದಲ್ಲಿ ಸಂಗೀತವನ್ನ ನುಡಿಸ್ತಕ್ಕಂಥ ಲಕ್ಷ್ಮೀಕಾಂತ್ ಗವಾಯಿಗಳಲ್ಲಿ, ವೀರೇಶ ತಬಲಾಜಿಯವರಲ್ಲಿ, ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಶ್ರೀ ವೇದಮೂರ್ತಿ ಬಸಯ್ಯ ಹಿರೇಮಠ ಅವರಲ್ಲಿ, ಕಡಕೋಳ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸಂಗನಗೌಡ ಮಾಲಿಪಾಟೀಲ್ ಅವರಲ್ಲಿ, ಕಡಕೋಳ ಗ್ರಾಮದ ಹಿರಿಯರಾದ ಶ್ರೀ ಶಾಂತಗೌಡ ಪೊಲೀಸ್ ಪಾಟೀಲ್ ಅವರಲ್ಲಿ, ಕಡಕೋಳ ಗ್ರಾಮದ ಹಿರಿಯ ರೈತರಾದ ಶ್ರೀ ಮಡಿವಾಳಪ್ಪ ಸಾವು ಸಜ್ಜನ್ ಅವರಲ್ಲಿ, ಗ್ರಾಮದ ಹಿರಿಯರಾದ ಬಸಲಿಂಗಪ್ಪ ಕೌಲ್ದಾರ್ ಅವರಲ್ಲಿ, ಮಡಿವಾಳಪ್ಪ ಜಮಾದಾರ್ ಅವರಲ್ಲಿ, ಎ ಸಿ ಎಸ್ ಕಡಕೋಳ ಅವರಲ್ಲಿ, ಕೋಣಶಿರ್ಸಿಯ ಹಿರಿಯರಾದ ಸದ್ಭಕ್ತರಲ್ಲಿ, ನಮ್ಮ ನಮ್ಮ ಶಾಪುರ್ ತಾಲೂಕಿನ ಗ್ರಾಮದ ಸಾವುಕಾರವರಲ್ಲಿ, ಯಡ್ರಾಮಿಯ ಬಂಡಪ್ಪಗೌಡ ಸಾವುಕಾರವರಲ್ಲಿ ಮತ್ತು ಬಸವಣ್ಣವರಲ್ಲಿ, ಈಗಾಗಲೇ ಸನ್ಮಾನಗೊಂಡಿರ್ತಕ್ಕಂಥ ಎಲ್ಲ ಅತಿಥಿಗಳಲ್ಲಿ ಮತ್ತು ನಮ್ಮ ಪೂಜ್ಯರ ಜೊತೆಗೆ ಬಂದ ಬಂದಿರತಕ್ಕಂಥ ಇನ್ನೋರ್ವ ಅತಿಥಿಗಳಲ್ಲಿ, ಗ್ರಾಮದ ತಾಯಂದಿರಲ್ಲಿ, ಈ ದೇವಸ್ಥಾನದ ಉಸ್ತುವಾರಿ ವಹಿಸಿಕೊಂಡು ಜಗತ್ ಕಾರ್ಯವನ್ನು ಮಾಡ್ತಕ್ಕಂಥ ಎಲ್ಲ ಕಮಿಟಿಯವರಲ್ಲಿ, ನಿಮ್ಮೆಲ್ಲರಲ್ಲಿ ಇರ್ತಕ್ಕಂಥ ಪರಮಾತ್ಮನಿಗೆ ಶರಣ ಶರಣಾರ್ಥಿಗಳು.
ಪ್ರತಿ ವರ್ಷ ದೇವಿ ಉತ್ಸವ ಮಾಡ್ತೀರಿ, ಮನರಂಜನಕ್ಕೆ ನಾಟಕಗಳು ಮಾಡಿಸಿರಿ, ಆಟಗಳು ಮಾಡಿಸಿರಿ, ವಿವಿಧ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದಿರಿ ಇಲ್ಲಿವರೆಗೆ. ಆದರೆ ಪುರಾಣ ಹಚ್ಚಿಲ್ಲ ನೀವು. ಇದು ಪ್ರಥಮ ಪುರಾಣ. ಇದು ಪ್ರಥಮ ಪುರಾಣ ಅಂದ್ರೆ ಪುರಾಣಗಳಲ್ಲಿ ಹೋಗಿ ಕೇಳಿ ಬಂದಿರಿ, ಮಾಡಿಲ್ಲ ನೀವು. ಕಡಕೋಳ ಜಾತ್ರೆ ಒಳಗ ಪುರಾಣದೊಳಗ ಕಾರ್ಯಕ್ರಮದೊಳಗ ಭಾಗಿಯಾಗ್ತೀರಿ, ಅದ್ರ ಜವಾಬ್ದಾರಿ ಹೊತ್ಕೊಂಡು ಊರಾಗ ಮಾಡಿಲ್ಲ. ಬಹಳ ಸುಂದರವಾಗಿ ಈ ಕಾರ್ಯಕ್ರಮ ಏರ್ಪಾಟು ಮಾಡಿದ್ದೀರಿ. ಪ್ರಥಮದ ಹೆಚ್ಚು ಕಡಿಮೆ ಆಗ್ತದ. ಈ ಕಾರ್ಯಕ್ರಮಗಳನ್ನ ಎಲ್ಲ ಅತಿಥಿಗಳಿಂದ ಗ್ರಾಮದ ಎಲ್ಲ ಜನಗಳನ್ನ, ಸುತ್ತಮುತ್ತ ಗ್ರಾಮದ ಜನಗಳನ್ನ ಕರೆಸಿ ಸನ್ಮಾನಗೊಳಿಸಲಿಕ್ಕೆ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದಿರಿ. ಇದು ಏಳೂರ ಗ್ರಾಮದ ದೇವತೆಗೆ, ಆ ದೇವಿಯ ಶಾಂತಿಗಾಗಿ ನೀವೆಲ್ಲ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಕ್ಕಂಥ ವಿಶೇಷ ಕಾರ್ಯಕ್ರಮಗಳ ಇದು ಪುರಾಣ ಯಾಕೆ ಹಚ್ಚಬೇಕು ಅಂದ್ರ, ಹೆಚ್ಚಿನ ಒಂದು ದೇವಿಯ ಮಹಿಮೆಯನ್ನ ಗೊತ್ತಾಗ್ಬೇಕಲ್ಲ, ದೇವಿ ಅದಳ ಅದರ ಮಹಿಮೆಯನ್ನು ಗೊತ್ತಾಗ್ಬೇಕಲ್ಲ, ಆಕಿನ ಶಕ್ತಿ ಏನದ ಅನ್ನೋದ್ರ ಬಗ್ಗೆ ಪುರಾಣದ ಮುಖಾಂತರ ನೀವೆಲ್ಲ ಕೇಳ್ತೀರಿ. ಇದ್ರೊಳಗ ದೇವಿ ಪುರಾಣದಾಗ ಏನದ ಅಂತ ಕೇಳಿದ್ರ, ದುಷ್ಟರನ್ನ ಸಂಹಾರ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆ ಮಾಡುವಂಥದ್ದೇ ಒಂದು ದೇವಿ ಪುರಾಣ. ದೇವಿ ಪುರಾಣ ಅಂದ್ರೆ ನಾವು ನೋಡಕ್ ಹೋದ್ರೆ ಸಿಗಂಗಿಲ್ಲ, ಅದು ನಮ್ಮ ಶೇ ದೇಹದೊಳಗೆ ಅದ. ಅದಕ್ಕೆ ಈ ದೇಹದೊಳಗಿರ್ತಕ್ಕಂಥ ದುಷ್ಟ ಶಕ್ತಿಗಳನ್ನು ಓಡಿಸುವುದೇ ದೇವಿ ಪುರಾಣ. ನಮ್ಮಲ್ಲಿ ಅಷ್ಟಪದಗಳದಾವ, ಅರಿಷಡ್ವರ್ಗಗಳದಾವ, ಕಾಮಕ್ರೋಧಗಳದಾವ, ಮತ್ಸರಗಳದಾವ, ಅನೇಕ ದುಷ್ಟ ಗುಣಗಳಲ್ಲಿ ಮನುಷ್ಯನಲ್ಲಿ ರಕ್ಕಸನಾಗಿ ಸೇರ್ಕೊಂಡವು. ಅವು ಒಂದೊಂದು ಒಂದೊಂದು ಕಡ್ಯಾಕ್ ಮಾಡ್ಬೇಕಾದ್ರ ದೇವಿಯ ಮಹಿಮೆಯ ಮುಖಾಂತರ ಗೊತ್ತಾಗ್ತದೆ ನಿಮ್ಗ, ಯಾವ ಯಾವ ರೀತಿಯಿಂದ ದೇವಿ ಆ ದುಷ್ಟ ಶಕ್ತಿಯನ್ನ ಸಂಹಾರ ಮಾಡಿದ್ಲು ಅನ್ನೋದ್ರ ಬಗ್ಗೆ. ಸುಂಬ, ನಿಸುಂಬ, ಕೀಚಕ, ಇವು ಎಲ್ಲ ರಕ್ತ ಬೀಜ, ಮತ್ತೆ ಇನ್ನೂ ಇನ್ನೂ ಅನೇಕ ರಕ್ಕಸರು ಬರ್ತಾರೆ. ಆ ರಕ್ಕಸನ್ನು ಯಾವ ರೀತಿಯಾಗಿ ಸಂಹಾರ ಮಾಡಿದ್ಲು ಅನ್ನೋದ್ರ ಬಗ್ಗೆ ದೇವಿ ಪುರಾಣದ ಮುಖಾಂತರವಾಗಿ ಕೇಳ್ತೀರಿ. ನಮ್ಮ ಅಜೇಂದ್ರ ಸ್ವಾಮಿಗಳು ಬಹಳ ಸುಂದರವಾಗಿ ಹೇಳ್ತಾರೆ. ಅವರು ಒಂದನೇ ಎರಡನೇ ಕಲ್ತವ್ರಲ್ಲ, ಮ್ಯಾಟ್ರಿಕ್ ಓದವರಲ್ಲ, ಪ್ರೊಫೆಸರ್ ಅವರು. ಒಬ್ಬ ಕಾಲೇಜ್ ಹುಡುಗರಿಗೆ ಹೇಳ್ತಕ್ಕಂಥ ಆ ಶಕ್ತಿಯನ್ನು ಪಡ್ಕೊಂಡಿರ್ತಕ್ಕಂಥ ನಮ್ಮ ಅಜೇಂದ್ರ ಸ್ವಾಮಿಗಳು ಬಹಳ ಸುಂದರವಾಗಿ ಪುರಾಣ ಹೇಳ್ತಾರ. ನೀವು ಗದ್ದಲ ಮಾಡಬಾರ್ದು, ಯಾರು ಕಾರ್ಬಾರ್ ಮಾಡಬೇಡ್ರಿ. ಎಲ್ಲರೂ ಒಬ್ಬರೇ ಹೇಳ್ರಿ ಚಂದಾಗಿ. ಯಾರೇ ಗೆಸ್ಟ್ಗಳು ಬಂದ್ರು ಅದಕ್ಕೆ ಆ ಸೊನ್ನೆಯಿಂದೇ ಗೊತ್ತಾಗಬೇಕು ಅವ್ರು ಕುಂದರ್ಸೋದಾಗಲಿ. ಅದು ಮೊದಲನೇ ಪ್ರಥಮವಾಗಿ ಚಂದ ಕುಂದರ್ಸಿ ಒಬ್ಬೊಬ್ರು ಒಬ್ಬೊಬ್ಬರಾಗಿ ಹಳ್ಳಿಗಳದಾಗ ಏನು ವ್ಯತ್ಯಾಸಗಳು ಏನು ಬರ್ತಾವ ಅಂದ್ರೆ ಹಾರ ಹಾಕೋದು ಶಾಲು ಹುಚ್ಚೋದ್ರಿಗೆ ಬರ್ತಾವ. ಎಲ್ಲ ಚಂದ ಮಾಡ್ತಾರ, ಪಟ್ಟಿ ಕೊಡ್ತಾರ, ಒಡೆಯಾಡ್ತಾರ, ಊಟಕ್ಕೆ ಮಾಡ್ತಾರ, ಎಲ್ಲ ಚಂದ ಮಾಡ್ತಾರ. ಹಾರ ಹಾಕೋದು ಬಂತು, ಶಾಲು ಹುಚ್ಚೋದು ಬಂತಂದ್ರೆ ಅದ್ರಾಗೆ ಬರ್ತದ ನೋಡು. ಅದು ಬರೀ ಕಡೆಕಿಟ್ಟು ಬರ್ಬೇಕು ನೀವು. ಅದು ಯಾರು ಶಾಲು ಹೊಚ್ಚಿದ್ರೆ ದೊಡ್ಡ ಸ್ಥಾನಕ್ಕೆ ಬರಂಗಿಲ್ಲ. ಅದು ಯಾರೇ ಹೊಚ್ಚಿದ್ರು ನಿಮ್ಮೂರಿಗೆ ದೊಡ್ಡ ಸ್ಥಾನಕ್ಕೆ, ಯಾರೇ ಹೊಚ್ಚಿದ್ರು ಆ ದೇವಿಗೆ ದೊಡ್ಡ ಸ್ಥಾನಕ್ಕೆ. ಆ ದೇವಿ ಎಲ್ಲರಿಗೆ ಆಶೀರ್ವಾದ ಮಾಡ್ತಾರೆ. ನಾವು ಶಾಲು ಹೊಚ್ಚಿದ್ರೆ ದೊಡ್ಡವರಾಗ್ತೀವಿ ಅನ್ನೋದು ತಪ್ಪು ಕಲ್ಪನೆ. ನಾ ಎಷ್ಟೋ ಸಲ ಒಂದೊಂದ್ ಸಲ ನನ್ನ ಕಾರ್ಯಕ್ರಮದಾಗ, ದೊಡ್ಡ ಕಾರ್ಯಕ್ರಮದಾಗ ನನಗೆ ಶಾಲನ್ನು ಹೊಚ್ಚಿದ ಹಾರ ಹಾಕಲಾರ್ದೇ ಬಂದ ಅತಿಥಿಗಳಿಗೆ ಹಾಕ್ಬಿಟ್ಟಾರೆ. ನಾನು ಏನ್ ತಿಳ್ಕೊಂಡಿಲ್ಲ ಸಾಮಾನ್ಯವಾಗಿ ಅದು ನನ್ನ ಕಾರ್ಯಕ್ರಮ ಅದ ಅಂತ. ಇಲ್ಲಿ ಇಲ್ಲಿ ನಿಮ್ಮ ಕಾರ್ಯಕ್ರಮ ಇದು. ಬಂದವರಿಗೆ ಅತಿಥಿ ದೇವೋಭವ, ಮಾತೃದೇವೋಭವ, ಪಿತೃದೇವೋಭವ, ಗುರುದೇವೋಭವ. ಬಂದವರಿಗೆ ಆತಿಥ್ಯವಾಗಿ ನೋಡೋ ಕೆಲಸ ಅಷ್ಟೇ ಜವಾಬ್ದಾರಿ ನಮ್ಗ. ಅದು ಎಲ್ಲ ಶ್ರೇಯಸ್ಸು. ಹಾರ ಹಾಕಿದವನಿಗೂ ಶಾಲು ಹಚ್ಚಿದವ್ರಿಗೂ ಎಲ್ಲ ಶ್ರೇಯಸ್ಸು ಎಲ್ಲ ಇಡೀ ಗ್ರಾಮಕ್ಕೆ ಬರ್ತದೆ. ಅದೇನು ತಿಳ್ಕೊಬಾರ್ದು. ನೀವೇ ಶಾಲು ತಂದವರಿದ್ದೀರಿ, ನೀವೇ ಹಾರ ಕೊಟ್ಟವರಿದ್ದೀರಿ, ನೀವೇ ಪ್ರಸಾದ ಮಾಡಿಸೋರಿದ್ದೀರಿ, ವ್ಯವಸ್ಥೆ ಮಾಡೋರಿದ್ದೀರಿ. ಇದ್ರಾಗ ಯಾರು ಭೇದ ಭಾವ ಇಲ್ಲ. ಅವ ಹಾರ ಹಾಕಿದ್ರೆ ಭಾಳ ದೊಡ್ಡವ ಅಂತ ಅನ್ನೋದು ನಮ್ ತಪ್ಪು ಕಲ್ಪನೆ ಅದ. ಅದನ್ನೆಲ್ಲ ಇಟ್ಕೊಳ್ಳಾರ್ದಂಗೆ ಒಬ್ಬರನ್ನ ಜವಾಬ್ದಾರಿ ವಹಿಸಿಕೊಂಡು ನಮ್ಮ ಸಿಂಗ್ರಿನಂತವ್ರಿಗೆ, ಶಾಂತಗೌಡರನಂತವ್ರಿಗೆ, ನಮ್ಮ ಗಣೇಶನಂತವ್ರಿಗೆ, ನಮ್ಮ ಸಾಹುಕಾರದವ್ರ ನಮ್ಮ ಸಾಹುಕಾರನಂತವ್ರಿಗೆ, ಇಂಥವ್ರಿಗೆಲ್ಲ ಜವಾಬ್ದಾರಿಯಿಂದ ನೀವು ಒಂದಿಷ್ಟು ಹಿರಿಯರು ಒಡೆಯಾಗಿ ಕೆಲಸ ಮಾಡೋ ಜವಾಬ್ದಾರಿ ಮತ್ತು ಯುವಕರಿದ್ದೇ ಇರ್ತೀರಿ. ಎಲ್ಲರೂ ಜವಾಬ್ದಾರಿಯಿಂದ ಬಹಳ ಚಂದ ಕಾರ್ಯಕ್ರಮ ಮಾಡ್ರಿ. ಮತ್ತೆ ಇನ್ನೊಂದೇನದ, ಇದ್ರೊಳಗೆ ವ್ಯಥೆ ಬರಬಾರ್ದು. ಇದು ಏನಾದ್ರೂ ಈ ಮಾಡುವ ಕಾರ್ಯದಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸಗಳಾದ್ರೆ ಅದು ಯಾರಿಗೂ ನೋವಾಗಲ್ಲ, ಅಲ್ಲಿ ಕುತ್ತಕ್ಕಿಗೆ ನೋವಾಗ್ತದೆ, ಅಲ್ಲಿ ದೇವಿಗೆ ನೋವಾಗ್ತದೆ, ನೀವು ತಿಳ್ಕೊಬೇಕು ಅಷ್ಟೇ. ಮತ್ತು ಇನ್ನೊಂದೇನದ, ನಾವು ನನ್ನ ಕಾರ್ಯಕ್ರಮ ಇರುವುದನ್ನ ದಿನ ಬರ್ತಿದ್ದೀವಿ ಕಾರ್ಯಕ್ರಮಕ್ಕೆ, ಪ್ರತಿನಿತ್ಯ ಇರ್ತಿದ್ದೆ. ಆದ್ರೆ ನನ್ನ ಕಡ್ಕೊ ಮುಡುಗೋಳದೊಳಗೆ ಶಾಖಾ ಮಠದೊಳಗೆ ಬಹಳ ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿವಿ, ಬಹಳ ದೊಡ್ಡ ಕಾರ್ಯಕ್ರಮ. ಇಪ್ಪತ್ತೊಂದು ದಿನ ಪುರಾಣ, ಬಸವ ಪುರಾಣ ಹಚ್ಚಿವಿ. ಆ ಕಾರ್ಯಕ್ರಮದೊಳಗೆ ನಮ್ಗೆ ದಿನ ತುಲಾ ಬರೋದ. ಆದ್ರೆ ಇವತ್ತು ಕಾರ್ಯಕ್ರಮ ಬಿಟ್ಟು ಬಂದಿದ್ದೀನಿ. ಈ ಕಾರ್ಯಕ್ರಮದೊಳಗೆ ಭಾಗಿಯಾಗಿ ನೀವೆಲ್ಲರೂ ಶಾಂತ ರೀತಿಯಿಂದ ನೀವೇನು ಕಡಕೋಳದ ಮಠದ ನೀವೇನು ಏಳು ಹಳ್ಳಿಗಳವ, ಕಡಕೋಳ ಮಡಿವಾಳಪ್ಪನ ಉಂಬ್ಳೆ ಗ್ರಾಮಗಳಿವಲ್ಲ ಇವು, ಅವನ ತವರ ಮನೆ ಇದ್ದಂಗೆ, ಮಡಿವಾಳಪ್ಪನ ತವರ ಮನೆ ಇದ್ದಂಗೆ ಇವೆಲ್ಲ ಊರುಗಳು. ಪ್ರತಿ ಒಂದಕ್ಕೂ ನೀವು ಭಾಗಿಯಾಗ್ತೀರಿ, ಪ್ರತಿಯೊಂದಕ್ಕೂ ಸಹಾಯ ಸಹಕಾರ ಮಾಡ್ತೀರಿ, ಪ್ರತಿಯೊಂದು ಕಾರ್ಯದಲ್ಲಿ ನೀವು ಪಾಲ್ಗೊಂಡು ನಮ್ಮ ಶ್ರೇಯಸ್ಸನ್ನ ಮಠದ ಗುರುಗಳ ಬಗ್ಗೆ ಬಹಳ ಅತ್ಯುತ್ತಮವಾದಂತಹ ಕೆಲಸ ಮಾಡ್ತಕ್ಕಂಥ ನಿಮ್ಮ ಗ್ರಾಮಗಳು ಇವು. ಯಾವತ್ತೂ ನೀವು ಈ ರೀತಿಯಾಗಿ ಪುರಾಣ ಹಚ್ಚುವುದರಿಂದ ಬದಲಾವಣೆ ಆಗ್ತದೆ ಮನುಷ್ಯ. ಮುಡುಗೋಳ ಗ್ರಾಮ ಕೆಟ್ಟ ಕೊಲಗಡಕ್ಕೆ ಊರದು, ದೊಡ್ಡ ಶ್ರೀಮಂತ ಊರದು. ನೀವು ಇಡೀ ಊರವ್ರು ಎಷ್ಟು ಬೆಳಿತೀರಿ, ಒಬ್ಬನೇ ಬೆಳಿತಾನ ಅವ್ರ.
ಒಬ್ಬ ಎಷ್ಟು ಬೆಳಿತೀರಿ, ಊರು ಊರು ತುಂಬ ಎಷ್ಟು ಬೆಳೀತೀರಿ, ಒಬ್ಬೊಬ್ಬ ಸಾವಿರ ಹನ್ನೆರಡು ನೂರು ಕ್ವಿಂಟಲ್ ತತ್ತಿ ಬೆಳಿತಾನ ಒಬ್ಬೊಬ್ಬ, ನಾಲ್ಕು ನಾಲ್ಕು ನೂರು ಐದೈದು ನೂರು ಚೀಲ ಜೋಳ ಬೆಳಿತಾರ. ಅಂತ ದೊಡ್ಡ ಶ್ರೀಮಂತ ಊರಾಗ ಅವ್ರಿಗೆ ಒಂದ್ ನೆಮ್ಮದಿ ಇರ್ಲಿಲ್ಲ. ಕಡಕೋಳ ಮಡಿವಾಳಪ್ಪ ಎಂದ್ ಹೊಕ್ಕ ಆ ಊರಾಗ ಎಂದು ಚಾಲು ಆಯ್ತು, ಪುರಾಣ ಚಾಲು ಆಯ್ತು, ಬಹಳ ಬದಲಾವಣೆ ಆಗೈತೆ. ಎಲ್ಲ ಸರ್ವ ಜಾತಿಯವರಲ್ಲಿ ಎಲ್ಲರ ಕೈಗೂಡಿಸಿ ಕಾರ್ಯವನ್ನು ಮಾಡ್ತಕ್ಕಂಥ ಮಡಿವಾಳಪ್ಪನ ಒಂದು ಅಧ್ಯಾತ್ಮದ ಅನುಭವ ವಿಚಾರ ವಿಚಾರಗಳನ್ನು ಅವರು ಮುಂದಿಟ್ಟುಕೊಂಡು ಕಾರ್ಯ ಮಾಡುವ ಹಾಗೆ ನೀವು ಕೂಡ ಹಂಚಿನಾಳ ಗ್ರಾಮ ಬಹಳ ಸಣ್ಣದಿದ್ರು ಕೂಡ ಭಕ್ತಿ ಬಹಳ ಶ್ರದ್ಧೆ ಅದ. ಕಡಕೋಳ ಮೇಲೆ ಮಠದ ಮೇಲೆ ನಮ್ಮ ಮೇಲೆ ಬಹಳ ಪ್ರೀತಿ ಅದ. ನೀವು ವಿಜಯೇಂದ್ರ ಸ್ವಾಮಿಗಳಿಗೆ ಬಹಳ ಪ್ರೀತಿಯಿಂದ ಒಂಬತ್ತು ದಿನ ಒಂದು ರೀತಿಯಿಂದ ಬಹಳ ಉತ್ತಮವಾಗಿ ನೋಡಿಕೊಂಡು ಈ ಪುರಾಣದ ಸಹಕಾರವನ್ನು ಮಾಡಬೇಕು. ಮತ್ತು ಅವರ ಮಾರ್ಗದರ್ಶನದೊಳಗೆ ಅವರಿಗೆ ಒಂದು ಒಳ್ಳೆ ಪುರಾಣಗಳನ್ನು, ಸಾವಿರಾರು ಪುರಾಣಗಳನ್ನು ಹೇಳ್ಕೊಂಡು ಅವ್ರು ಬಂದಿದ್ದಾರೆ. ಅವರ ಮಾರ್ಗದರ್ಶನದೊಳಗೆ ನೀವೆಲ್ಲ ಹೋಗ್ರಿ. ನಾವು ನಾಲ್ಕು ಜನ ಎಲ್ಲ ಚೆಂದಾಗಿ ಕಾರ್ಯಕ್ರಮ ಕಾರ್ಯಕ್ರಮ ಮಾಡ್ರಿ, ಶಾಂತ ಕೊಡ್ರಿ. ಹೆಚ್ಚಿನ ಸಮಯವನ್ನು ಬಳಸಲಾರದೆ ಅಲ್ಪ ಸಮಯದೊಳಗೆ ಕಾರ್ಯಕ್ರಮ ಗೆಸ್ಟ್ಗಳಿಗೆ ಸನ್ಮಾನ ಆಗ್ಬೇಕು. ಒಂದೊಂದೇ ನುಡಿಯೊಳಗೆ ನಾಟಕದಾಗ ಹೇಳ್ದಂಗೆ ಮಾಡಬೇಡ್ರಿ. ಚಟ್ ಸಟ್ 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 ಮುಗಿಸಿ ಕಾರ್ಯಕ್ರಮ ಮಾಡಿ ಪೂಜ್ಯರಿಗೆ ಪುರಾಣ ಹೇಳಕ್ಕೆ ಅವಕಾಶ ಕೊಡಬೇಕು. ದೇವಿ ಪುರಾಣ ಒಂದೊಂದು ಹದಿನೆಂಟು ಅಧ್ಯಾಯದವರು ನೀವು ಆ ಅಧ್ಯಾಯವನ್ನು ಮುಗಿಸ್ಲಕ್ಕ ಅವ್ರಿಗೆ ಅವಕಾಶ ಕೊಡಬೇಕು. ಎಲ್ಲ ಶಾಂತ ರೀತಿಯಿಂದ ನೀವೆಲ್ಲ ತಾಯಂದ್ರು ಬಂದು ಕುಂದಿರ್ಬೇಕು. ಕಂಡು ಗಂಡು ಮಕ್ಕಳು ಒಂದ್ ಕಡೆ ಕುಂದಿರ್ಬೇಕು, ಒಬ್ಬ ಅಟ್ಟದ ಮೇಲೆ ಒಬ್ಬ ಕುಂಬಿ ಮೇಲೆ ಕುಂದಿರ್ಬೇಡ್ರಿ. ಭಾಳ ಚಂದ ಕುಂತು ಪುರಾಣ ಮುಗಿಯುವವರೆಗೂ ಭಾಳ ಶಾಂತ ರೀತಿಯಿಂದ ನಡುವು ಮಾತಾಡ್ಬೇಡ್ರಿ. ನಿಮ್ ಏನೇ ಇದ್ರೂ ಆ ಮನೆಯಾಗ ಬಿಟ್ಟು ಬಂದು ಕುಂದಿರ್ಬೇಕು. ಚಂದ ಕುಂತು ದೇವಿ ಪುರಾಣವನ್ನ ಅಳಿಸ್ರಿ ಅಂತ ನನ್ನ ಭಾಗಿಯಾಗಿ ಇನ್ನೊಂದ್ಸಲ ನಿಮ್ ಮತ್ತೆ ಬರ್ತೀನಿ ಮಧ್ಯದೊಳಗೆ ಬಂದು ಕಾರ್ಯಕ್ರಮ ನಾವು ಮಾರ್ಗದರ್ಶನ ಮಾಡುವ ಕಾರ್ಯವನ್ನ ನಿಮ್ಮೆಲ್ಲರಿಗೆ ಮಡಿವಾಳ ಮಹಂತ ಶಿವಯೋಗಿ ಆದಿಶಕ್ತಿ ನಿಮಗೆ ಶಕ್ತಿ ಕೊಡ್ಲಿ ಅಂತ ಹೇಳಿ ಪೂಜ್ಯರು ವೇದಿಕೆ ಮೇಲೆ ಕುಂದು ಕುತ್ಕೋತಾರೆ. ಈ ಪುರಾಣ ಪ್ರಾರಂಭ ಆಗ್ತದೆ. ತಾವೆಲ್ಲ ಶಾಂತರಿಂದ ಕೂತು ಪುರಾಣವನ್ನು ಆಲಿಸ್ಬೇಕಂತ ಹೇಳಿ ನಾನು ಎರಡು ಮಾತುಗಳು ವಿರಾಮ.
ಶಿವಶರಣ ನಾಗಲೋಟ, ನಾಗಲೋ ಶಿವಶರಣ ನಾಗಲೋಟ, ಇನ್ನೊಂದೆರಡು
ಶ್ರೀ ಗುರುಭ್ಯೋ ನಮಃ.
ಇನ್ನೊಂದು ಶಿವನೂರು.